ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಎಂಬತ್ತೊಂಬತ್ತು. ಅಣ್ಣ, ನಾನು ಮಂಗಳ ಮಾತನಾಡುತ್ತಿರುವುದು. ಧೃತಿಗೆ ತುಂಬಾ ಜ್ವರ ಬಂದು ನರಳುತ್ತಿದ್ದಾಳೆ. ನಾನು ಎಚ್ಚರ ಮಾಡಿದರೂ ಎಚ್ಚರವಾಗುತ್ತಿಲ್ಲ. ನನಗೇಕೋ ಭಯವಾಗುತ್ತಿದೆ ಎಂದು ಒಂದೇ ಉಸಿರಿಗೆ ಹೇಳಿದಳು. ಮಂಗಳ ಹೇಳಿದ ಮಾತು ಕೇಳಿದವನು ಗಾಬರಿಯಲ್ಲೇ ಹತ್ತೇ ನಿಮಿಷದಲ್ಲಿ ಮನೆಯ ಬಳಿ ಬಂದಿದ್ದನು. ಅದಾಗಲೇ ಮಂಗಳ ಅವಳ ಹಣೆಯ ಮೇಲೆ ತಣ್ಣೀರಿನ ಬಟ್ಟೆ ಕೂಡ ಹಾಕಿದ್ದಳು. ಆದರೂ ಕೂಡ ಜ್ವರ ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಜ್ವರದ ತಾಪವನ್ನು ಸಹಿಸಲು ಆಗದೆ ಅರೆ ಪ್ರಜ್ಞಾವಸ್ಥೆಯಲ್ಲಿ ನರಳುತ್ತಲೇ ಇದ್ದಳು. ಅವಳ ಕೈಯಲ್ಲಿ ಹಿಡಿದಿದ್ದ ಫೋಟೋ ಬಿಡಿಸಲು ನೋಡಿದರೆ ಅವನಿಂದ ಆಗಲಿಲ್ಲ. ಅಷ್ಟು ಬಿಗಿಯಾಗಿ ತನ್ನ ತಾಯಿಯ ಫೋಟೋವನ್ನು ಹಿಡಿದು ಮಲಗಿದ್ದಳು. ಅವಳು ಬಿಡದಿರುವುದನ್ನು ನೋಡಿ, ಅಣ್ಣ ಹಾಗೆ ಇರಲಿ ಬಿಡಿ ಎಂದಳು ಮಂಗಳ. ಮಂಗಳ ಹಾಸ್ಟೆಲ್ಗೆ ನಾನು ಬರ್ತೀನಿ ಎಂದರೂ ಕೂಡ ಬೇಡ, ನೀನು ಮನೆಯಲ್ಲೇ ಇರು, ನಾನೇ ಕರೆದುಕೊಂಡು ಹೋಗಿ ಬರುತ್ತೇನೆ ಎಂದು ಮಲಗಿದ್ದವಳನ್ನು ತೋಳಿಗೇರಿಸಿಕೊಂಡು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದನು. ತನಗೆ ಪರಿಚಯ ಇರುವ ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋಗಿದ್ದನು. ಮಿಸ್ಟರ್ ಆದಿ, ಆ ಹುಡುಗಿಗೆ ಟೆಂಪರೇಚರ್ ಹೆಚ್ಚಾಗಿದೆ, ಒಂದು ಡ್ರಿಪ್ಸ್ ಹಾಕಿ ಇಂಜೆಕ್ಷನ್ ಕೊಡ್ತೀನಿ, ಆಮೇಲೆ ಮನೆಗೆ ಕರೆದುಕೊಂಡು ಹೋಗಿ, ಜ್ವರ ಕಡಿಮೆಯಾಗಲಿಲ್ಲ ಎಂದರೆ ಮತ್ತೆ ಕರೆದುಕೊಂಡು ಬನ್ನಿ ಎಂದು ಹೇಳಿದ್ದರು. ವೈದ್ಯರು ಹೇಳಿದ ಮಾತಿಗೆ ಆಯಿತು ಎಂದವನು ಧೃತಿಯ ಕೈಗೆ ಗ್ಲುಕೋಸ್ ಹಾಕಿ ಅವಳು ಮಲಗಿದ್ದರೆ ಇವನು ಆಗಲೂ ಗ್ಲುಕೋಸ್ ಇಳಿಯುವ ತನಕ ಅವಳ ಪಕ್ಕ ಕುಳಿತವನು ಅಲ್ಲಿಂದ ಕದಲದೆ ಅವಳನ್ನು ಕಣ್ಣಿನ ರೆಪ್ಪೆಯ ಹಾಗೆ ನೋಡಿಕೊಂಡು ಗ್ಲುಕೋಸ್ ಮುಗಿದ ನಂತರ ಟ್ಯಾಬ್ಲೆಟ್ ತೆಗೆದುಕೊಂಡು ಮನೆಗೆ ಕರೆದುಕೊಂಡು ಬಂದಿದ್ದನು. ಅವಳನ್ನು ರೂಮಿಗೆ ಮಲಗಿಸಿದವನು, ಮಂಗಳ ಟ್ಯಾಬ್ಲೆಟ್ ಕೊಡಬೇಕು, ಮೊದಲು ಇವಳಿಗೆ ತಿಂಡಿ ತಿನ್ನಿಸು ಎಂದು ಹೇಳಿ ಅಲ್ಲಿಂದ ಹೊರಬಂದಿದ್ದನು. ಪ್ಲೀಸ್ ಮಂಗಳ, ನನಗೆ ಹಸಿವಿಲ್ಲ, ಹಸಿವಾದರೆ ನಾನೇ ತಿನ್ನುತ್ತೇನೆ, ನನ್ನನ್ನು ಬಲವಂತ ಮಾಡಬೇಡ. ಯಾಕೆ ಧೃತಿ ಹೀಗೆ ಹೇಳುತ್ತಿದ್ದೀಯಾ? ನೀನು ರಾತ್ರಿ ಕೂಡ ಊಟ ಮಾಡಿಲ್ಲ, ಈಗಲೂ ಹಸಿವಿಲ್ಲ ಎಂದರೆ ಹೇಗೆ? ಈಗ ನೀನು ಟ್ಯಾಬ್ಲೆಟ್ ತೆಗೆದುಕೊಳ್ಳಬೇಕು ಎಂದರೆ ಊಟ ಮಾಡಲೇಬೇಕು. ನಿನಗೆ ಎಷ್ಟು ಸೇರುತ್ತೋ ಅಷ್ಟೇ ತಿನ್ನು, ನಾನೇ ತಿನ್ನಿಸುತ್ತೇನೆ. ನೀನು ಈಗ ಊಟ ಮಾಡಲಿಲ್ಲ ಎಂದರೆ ಅಣ್ಣ ನಿನ್ನನ್ನು ಮತ್ತೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಸೂಜಿ ಮಾಡಿಸಿಕೊಂಡು ಬರುತ್ತಾರೆ ನೋಡು ಎಂದು ಮಂಗಳ ಹೇಳಿದಳು. ಮಂಗಳ ಎಷ್ಟೇ ಹೇಳಿದರೂ ಊಟ ಮಾಡಲು ಒಪ್ಪುತ್ತಿಲ್ಲ ಧೃತಿ. ನಿಜ ಮಂಗಳ, ನನಗೆ ಸೇರುತ್ತಿಲ್ಲ, ಬಲವಂತ ಮಾಡಬೇಡ, ನನಗೆ ಊಟ ಬೇಡ ಎಂದು ಮತ್ತೆ ಹಠ ಹಿಡಿದಿದ್ದಳು. ಬಾಗಿಲಲ್ಲಿ ನಿಂತು ಇವರನ್ನೇ ನೋಡುತ್ತಿದ್ದ ಆದಿ ಅವಳ ಬಳಿಗೆ ಬಂದವನು, ಮಂಗಳ ತಟ್ಟೆಯನ್ನು ಕೊಡು ಎಂದು ಮಂಗಳ ಹಿಡಿದಿದ್ದ ಊಟದ ತಟ್ಟೆಯನ್ನು ತನ್ನ ಕೈಗೆ ತೆಗೆದುಕೊಂಡು ಧೃತಿಯ ಪಕ್ಕ ಹಾಸಿಗೆ ಮೇಲೆ ಕುಳಿತನು. ಊಟ ಮಾಡಿ ಮಾತ್ರೆ ತಿನ್ನಲಿಲ್ಲ ಎಂದರೆ ನಿನ್ನ ಜ್ವರ ಕಡಿಮೆಯಾಗುವುದಿಲ್ಲ, ಊಟ ಮಾಡು ಎಂದು ಹೇಳಿದರೆ ನನಗೆ ಬೇಡ ಎಂದಳು. ಅವಳ ಹಠವನ್ನು ನೋಡಿದವನು, ಮಂಗಳ, ಇವಳು ಈಗ ಊಟ ಮಾಡಲಿಲ್ಲ ಎಂದರೆ ಮಧ್ಯಾಹ್ನ ನನಗೂ ಊಟ ಬೇಡ ಎಂದವನನ್ನು ನೋಡಿದವಳು, ನೀವು ಯಾಕೆ ಊಟ ಬೇಡ ಎನ್ನುತ್ತಿದ್ದೀರಾ? ಜ್ವರ ಇರುವುದರಿಂದ ತಿನ್ನಲು ಸೇರುತ್ತಿಲ್ಲ ನನಗೆ ಎಂದು ಮೆಲುಧ್ವನಿಯಲ್ಲಿಯೇ ಹೇಳಿದಳು. ಅವತ್ತು ನಾನು ಊಟ ಮಾಡಲಿಲ್ಲ ಎಂದು ನನಗೂ ಊಟ ಮಾಡಬೇಡ ಎಂದು ಹೇಳಿ ಹಠ ಮಾಡಿ ನನ್ನನ್ನು ಊಟ ಮಾಡುವ ಹಾಗೆ ಮಾಡಿದೆಯಲ್ಲ, ಮತ್ತೆ ನೀನು ಊಟ ಮಾಡಲಿಲ್ಲ ಎಂದರೆ ನಾನು ಹೀಗೆ ಸುಮ್ಮನಿರಲಿ? ಆಮೇಲೆ ನನಗೂ ಊಟ ಸೇರುವುದಿಲ್ಲ. ಈಗ ನಿರ್ಧಾರ ನಿನಗೆ ಬಿಟ್ಟದ್ದು ಎಂದನು. ಆದಿಯ ಮಾತು ಕೇಳಿದವಳು ಸರಿ ತಿಂತೀನಿ ಎಂದಳು. ಅವಳು ಹಾಗೆ ಹೇಳುತ್ತಿದ್ದ ತಕ್ಷಣ ತಾನೇ ಅನ್ನ ಕಲಸಿ ಅವಳಿಗೆ ತಿನ್ನಿಸಿದನು. ಮಂಗಳ ಮಾತ್ರ ಇದು ಕನಸೋ ಇಲ್ಲ ನನಸೋ ಎಂದು ಇಬ್ಬರನ್ನು ನೋಡುತ್ತಾ ಉಳಿದಳು. ತಾನು ಅಷ್ಟೆಲ್ಲ ಹೇಳಿದರೂ ಊಟ ಮಾಡದವಳು ಇವರು ನನಗೂ ಊಟ ಬೇಡ ಎನ್ನುತ್ತಿದ್ದ ಹಾಗೆ ಊಟ ಮಾಡುತ್ತಿರುವವಳನ್ನು ನೋಡಿ ಆಶ್ಚರ್ಯ ಅವಳಿಗೆ. ಇವರಿಬ್ಬರನ್ನು ನೋಡಿ ಮುಗುಳು ನಕ್ಕವಳು ಅಲ್ಲಿ ನಿಲ್ಲದೆ ಹೊರಬಂದಿದ್ದಳು. ಹೊಟ್ಟೆ ತುಂಬ ಅಲ್ಲದಿದ್ದರೂ ಸ್ವಲ್ಪನಾದರೂ ತಿಂದಿದ್ದಳು. ಅವಳಿಗೆ ಬಲವಂತ ಮಾಡದೆ ಅವಳು ತಿಂದಷ್ಟೇ ತಿನ್ನಿಸಿ ಮಾತ್ರೆ ಕುಡಿಸಿ ಅಡಿಗೆ ಮನೆಗೆ ಬಂದು ಕೈ ತೊಳೆದುಕೊಳ್ಳುತ್ತಿರುವುದನ್ನು ನೋಡಿದ ಮಂಗಳ, ಅಣ್ಣ, ನೀವು ಧೃತಿಯನ್ನು ಪ್ರೀತಿಸುತ್ತಿದ್ದೀರಾ ಎಂದು ಮಂಗಳ ಕೇಳಿದ ನೇರ ಪ್ರಶ್ನೆಗೆ ತಬ್ಬಿಬ್ಬುಗೊಂಡನು ಆದಿ. ಇವಳಿಗೆ ಹೇಗೆ ತಿಳಿಯಿತು ಎಂದು ಆಶ್ಚರ್ಯದಲ್ಲಿ ಅವಳನ್ನು ನೋಡತೊಡಗಿದನು. ಆದಿ ಹೆಜ್ಜೆ ಹೆಜ್ಜೆಗೂ ಧೃತಿಯ ಮೇಲೆ ತೋರುವ ಕಾಳಜಿಯಿಂದಲೇ ಅವನು ಅವಳನ್ನು ಪ್ರೀತಿಸುತ್ತಿದ್ದಾನೆ ಎಂದು ತಿಳಿದು ಹೋಗಿತ್ತು ಮಂಗಳಾಳಿಗೆ. ಯಾಕೆ ಹಾಗೆ ನೋಡುತ್ತಿದ್ದೀರಾ ಅಣ್ಣ? ಹೇಳಿ, ನೀವು ಧೃತಿಯನ್ನು ಪ್ರೀತಿಸುತ್ತಿದ್ದೀರಾ ಎಂದಳು. ಅವಳು ಕೇಳಿದ ಪ್ರಶ್ನೆಗೆ ಸುಳ್ಳು ಹೇಳಲಾದೀತೆ? ಕತ್ತನ್ನು ಮೇಲೆ ಕೆಳಗೆ ಮಾಡಿ ಹೌದು ಎಂದು ಮುಗುಳು ನಗುತ್ತಾ ಹೇಳಿದನು. ಹಾಗೆ ಹೇಳುವಾಗ ಧೃತಿಯೆಡೆಗೆ ಅವನ ಕಣ್ಣುಗಳಲ್ಲಿ ಅದೆಷ್ಟು ಒಲವು ಸುರಿದಿತ್ತು. ಆದಿಯ ಮಾತು ಕೇಳಿದವಳಿಗೆ ಖುಷಿಗೆ ಪಾರವೇ ಇರಲಿಲ್ಲ. ಒಡನೆಯೇ ಆದಿಯ ಕೈ ಹಿಡಿದವಳು, ಅಣ್ಣ, ನಿಜವಾಗಿಯೂ ನೀವು ಧೃತಿಯನ್ನು ಪ್ರೀತಿಸುತ್ತಿದ್ದೀರಾ? ಈ ವಿಷಯ ಕೇಳಿ ನನಗಂತೂ ಬಹಳವೇ ಖುಷಿಯಾಗುತ್ತಿದೆ. ಹುಟ್ಟಿದಾಗಿನಿಂದಲೂ ಬರೀ ನೋವನ್ನೇ ಅನುಭವಿಸಿರುವ ಅವಳ ಕತ್ತಲಾಗಿರುವ ಬಾಳಿಗೆ ನೀವು ಬೆಳಕಾಗುತ್ತೀರಾ? ಇದನ್ನು ಕೇಳಿ ನನಗಂತೂ ಬಹಳವೇ ಸಂತೋಷವಾಗುತ್ತಿದೆ ಎಂದು ಖುಷಿಯಲ್ಲಿಯೇ ಹೇಳುತ್ತಿದ್ದ ಹಾಗೆ, ಮಂಗಳ, ನಿಧಾನವಾಗಿ ಮಾತನಾಡು, ಈ ವಿಷಯ ಇನ್ನೂ ಅವಳಿಗೆ ಗೊತ್ತಿಲ್ಲ ಎಂದನು. ಅಣ್ಣ, ಏನ್ ಹೇಳ್ತಿದ್ದೀರಾ ನೀವು? ಇನ್ನೂ ಅವಳಿಗೆ ನಿಮ್ಮ ಪ್ರೀತಿಯನ್ನು ಹೇಳಿಲ್ವಾ? ಈಗಲೇ ನಾನೇ ಹೇಳುತ್ತೇನೆ ಎಂದು ಅಲ್ಲಿಂದ ಹೊರಡುತ್ತಿದ್ದವಳ ಕೈಯನ್ನು ಹಿಡಿದವನು, ಬೇಡ ಮಂಗಳ, ಮುಂದಿನ ತಿಂಗಳು ನನ್ನ ಬರ್ಡೇ ಇದೆ, ಅವತ್ತೇ ಈ ವಿಷಯವನ್ನು ಅವಳಿಗೆ ಹೇಳಬೇಕು ಎಂದು ನಿರ್ಧಾರ ಮಾಡಿದ್ದೇನೆ, ನೀನು ಏನೂ ಹೇಳಬೇಡ ಎಂದನು. ಓ ಹೌದಾ, ಸೂಪರ್, ಒಳ್ಳೆಯ ಪ್ಲಾನ್ ಮಾಡಿದ್ದೀರಾ, ಅವಳು ಖಂಡಿತ ನಿಮ್ಮ ಪ್ರೀತಿಯನ್ನು ಒಪ್ಪುತ್ತಾಳೆ ಎಂದವಳಿಗೆ ಧೃತಿ ಆದಿಯನ್ನು ನೋಡಿದರೆ ಮೃದುವಾಗುವುದು ಅವಳ ಗಮನಕ್ಕೂ ಬಂದಿದೆ. ಧೃತಿ ಬೇರೆಯವರ ಜೊತೆ ಮಾತನಾಡುವುದಕ್ಕೂ ಆದಿಯ ಜೊತೆ ಮಾತನಾಡುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ ಎನ್ನುವುದು ಮಂಗಳ ಈ ಮನೆಗೆ ಬಂದಾಗಿನಿಂದಲೂ ನೋಡಿದ್ದಾಳೆ. ಮಂಗಳ ಮುಖದಲ್ಲಿದ್ದ ಖುಷಿಯನ್ನು ನೋಡಿದವನು, ನಾನು ಧೃತಿಯನ್ನು ಮದುವೆಯಾದರೆ ನಿನಗೆ ಸಂತೋಷವಾಗುತ್ತದೆಯಾ ಎಂದರೆ, ಅಣ್ಣ, ಸಂತೋಷ ಎಂದು ಕೇಳುತ್ತಿದ್ದೀರಾ? ಆ ಖುಷಿಯನ್ನು ನನ್ನಿಂದ ಎಕ್ಸ್ಪ್ರೆಸ್ ಮಾಡಲು ಆಗುವುದಿಲ್ಲ ಎಂದರೆ ಅವಳ ಮಾತಿಗೆ ಮುಗುಳು ನಕ್ಕು ಅವಳ ಕೆನ್ನೆ ತಟ್ಟಿ ಅಲ್ಲಿಂದ ಹೊರಟಿದ್ದನು. ಅದೇ ಖುಷಿಯಲ್ಲಿ ಕೋಣೆಗೆ ಬಂದವಳು ಧೃತಿ ಆಗ ತಾನೇ ಮಲಗುತ್ತಿರುವುದನ್ನು ನೋಡಿ, ಧೃತಿ, ಇದು ಮೋಸ ಅಲ್ವಾ? ನಾನು ಊಟ ಮಾಡು ಎಂದು ಅಷ್ಟು ಪ್ರೀತಿಯಿಂದ ಹೇಳಿದರೂ ಊಟ ಮಾಡದವಳು ಅಣ್ಣ ಹೇಳುತ್ತಿದ್ದ ಹಾಗೆ ಅದೇನು ಅಷ್ಟು ಸುಲಭವಾಗಿ ಊಟ ಮಾಡಿದೆ ಅಂದ್ರೆ ನಮ್ಮ ಮಾತಿಗೆ ಬೆಲೆ ಇಲ್ಲ ಅಲ್ವಾ? ಬೇಕೆಂದೇ ಹುಸಿ ಮನಸ್ಸಿನಿಂದ ಹೇಳಿದಳು. ಮಂಗಳ ಮಾತಿಗೆ ಏನು ಹೇಳುವುದು ಎನ್ನುವ ಗೊಂದಲವಾಯಿತು ಅವಳಿಗೆ. ಹಾಗೇನಿಲ್ಲ ಮಂಗಳ, ಊಟ ಮಾಡಲೇಬೇಕು ಎಂದು ತುಂಬ ಬಲವಂತ ಮಾಡಿದರು. ಅವರ ಬಲವಂತವನ್ನು ನೋಡಿ ಊಟ ಮಾಡದೇ ಇರಲು ಆಗಲಿಲ್ಲ, ಅದಕ್ಕೆ ಸ್ವಲ್ಪ ತಿಂದೆ ಎಂದಳು. ನಿಜವಾಗಿಯೂ ಅಷ್ಟೇನಾ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಅಷ್ಟೇ ಮಂಗಳ, ಮತ್ತೇನಿಲ್ಲ. ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎಂದು ಹೇಳಿ ಮಂಗಳಾಳಿಗೆ ಮರು ಮಾತಿಗೆ ಅವಕಾಶ ನೀಡದೆ ಮತ್ತೆ ಮಲಗಿದಳು. ಮೊದಲೇ ಅವಳಿಗೆ ಹುಷಾರಿಲ್ಲ, ಮತ್ತೆ ಕೆದಕುವುದು ಬೇಡ ಎಂದು ಮಂಗಳ ಅಲ್ಲಿಂದ ಹೊರಟರೆ ಇತ್ತ ಮಲಗಿದವಳ ಕಣ್ಣಿಂದ ನೀರು ಇಳಿದಿದ್ದವು. ನೀನು ಯಾಕೆ ಹಾಗೆ ಕೇಳಿದೆ ಎಂದು ನನಗೂ ಗೊತ್ತು ಮಂಗಳ, ನಿನ್ನ ಗೆಸ್ ಸರಿಯಾಗಿದೆ. ಅವರನ್ನು ನೋಡುತ್ತಿದ್ದರೆ ನಾನೇ ಕಳೆದು ಹೋಗುತ್ತೇನೆ. ಆ ಶ್ರೀನ ನೋಡಿದರೆ ಹುಟ್ಟದೇ ಇರುವಂತಹ ಭಾವನೆಗಳು ಇವರ ಮೇಲೆ ಹುಟ್ಟುತ್ತವೆ. ಪ್ರತಿಕ್ಷಣ ಅವರು ನನ್ನ ಮೇಲೆ ತೋರುವ ಕಾಳಜಿಗೆ ಸೋಲದೇ ಇರಲು ನನ್ನಿಂದ ಆಗುತ್ತಿಲ್ಲ. ಈ ವಿಷಯವನ್ನು ಅವರ ಬಳಿ ಮಾತನಾಡಲು ನನ್ನಿಂದ ಆಗುತ್ತಿಲ್ಲ. ಅದಕ್ಕೆ ಕಾರಣ ನನ್ನ ಹಿನ್ನೆಲೆ. ಅದೆಷ್ಟೇ ಅಲ್ಲದೆ ಮೊದಲೇ ಬೇರೆಯವರನ್ನು ಪ್ರೀತಿಸಿದವಳು ನಾನು. ನನ್ನಂಥವಳನ್ನು ಅವರು ಒಪ್ಪುತ್ತಾರೆಯೇ? ಖಂಡಿತ ಒಪ್ಪುವುದಿಲ್ಲ ಎಂದು ಮನದಲ್ಲೇ ಹೇಳಿಕೊಂಡವಳ ದುಃಖ ಹೆಚ್ಚಾಗಿತ್ತು. ಅವಳಿಗೆ ಗೊತ್ತಿಲ್ಲದೆ ಇರುವ ವಿಷಯ ಏನೆಂದರೆ ಅದಾಗಲೇ ಅವನ ಹೃದಯದ ಅರಮನೆಯಲ್ಲಿ ಇವಳು ರಾಣಿಯ ಹಾಗೆ ಕುಳಿತಿದ್ದಾಳೆ ಎನ್ನುವ ವಿಷಯ ಇವಳಿಗೆ ತಿಳಿದಿಲ್ಲ. ಜ್ವಲ, ನೀನು ಬೇರೆಯವರನ್ನು ಮದುವೆಯಾಗಿ ಎಲ್ಲೋ ಒಂದು ಕಡೆ ಸುಖವಾಗಿದ್ದೀಯಾ ಎಂದು ತಿಳಿದು ನಿನ್ನ ನೆನಪಿನಲ್ಲಿಯೇ ನಿನ್ನ ಜೊತೆ ಕಳೆದಂತಹ ಖುಷಿಯ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ನಿನ್ನ ನೆನಪಿನಲ್ಲಿಯೇ ಜೀವನ ಸಾಗಿಸುತ್ತಿದ್ದೇನೆ. ಆದರೆ ನೀನು ಈ ರೀತಿ ದಾರುಣವಾಗಿ ಕೊಲೆಯಾಗಿದ್ದೀಯಾ ಎಂದು ನನಗೆ ತಿಳಿಯಲೇ ಇಲ್ಲ. ಈಗಲೂ ನನ್ನಿಂದ ಈ ವಿಷಯವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಿನ್ನ ಮಾತು ಕೇಳಿ ನಿನ್ನನ್ನು ನಾನು ಬಿಟ್ಟು ಕೊಡಬಾರದಿತ್ತು. ಹಠ ಮಾಡಿಯಾದರೂ ನಿನ್ನನ್ನು ಮದುವೆಯಾಗಿದ್ದಿದ್ದರೆ ಇವತ್ತು ನನ್ನ ಜೊತೆ ನೀನು ನೆಮ್ಮದಿಯಾಗಿ ಇರುತ್ತಿದ್ದೆ. ನಿನ್ನ ಸತ್ಯ ತಿಳಿದಾಗಿನಿಂದ ಧೃತಿ ಪುಟ್ಟ ಎಷ್ಟು ನೋವು ಪಡುತ್ತಿದ್ದಾಳೆ ಗೊತ್ತಾ ಜ್ವಲ? ನಾವು ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನವಾಗುತ್ತಿಲ್ಲ ಅವಳು. ಅದು ಹೇಗೆ ಸಮಾಧಾನವಾಗುತ್ತಾಳೆ ಹೇಳು? ನನಗೆ ವಿಷಯವನ್ನು ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಇನ್ನು ನಿನ್ನ ಮಗಳು ಅವಳು, ಅವಳಿಗೆ ಹೇಗೆ ಸಾಧ್ಯ? ನನಗೆ ಗೊತ್ತು ಜ್ವಲ, ನೀನು ಈಗಲೂ ಮಗಳ ಬಗ್ಗೆ ಯೋಚಿಸುತ್ತಿರುತ್ತೀಯಾ. ನೀನೇನು ಚಿಂತಿಸ ಚಿಂತಿಸಬೇಡ. ನಾನು ಆದಿ ಅವಳಿಗೆ ಏನೂ ಆಗದಿರುವ ಹಾಗೆ ನೋಡಿಕೊಳ್ಳುತ್ತೇನೆ. ಆದಷ್ಟು ಬೇಗ ಅವರಿಬ್ಬರಿಗೂ ಮದುವೆ ಮಾಡುತ್ತೇನೆ. ಹಾಸಿಗೆ ಮೇಲೆ ಕುಳಿತು ಜ್ವಲಂತಿ ಅವರ ಒಂದು ಫೋಟೋ ಹಿಡಿದು ಆ ಫೋಟೋ ಮುಂದೆ ತಮ್ಮ ನೋವನ್ನೆಲ್ಲ ಹಂಚಿಕೊಳ್ಳುತ್ತಿದ್ದರು.
ಅಮ್ಮ, ಅಂಕಲ್ ಎಷ್ಟು ಒಳ್ಳೆಯವರು ಗೊತ್ತಾ? ನೀನು ಯಾಕಮ್ಮ ಅವರನ್ನು ಮದುವೆಯಾಗದೆ ನಿನ್ನ ಜೀವನವನ್ನು ಹಾಳು ಮಾಡಿಕೊಂಡೆ? ನಿನ್ನ ಮನಸ್ಸನ್ನು ಬದಲಾಯಿಸಿ ನೀನು ಮಾಡಿದ ಒಂದು ನಿರ್ಧಾರದಿಂದ ಮೂವರು ನೋವು ತಿನ್ನುವ ಹಾಗೆ ಆಯಿತು. ಸತ್ಯ ತಿಳಿಯದೆ ನಿನ್ನನ್ನು ನಾನು ಎಷ್ಟು ದ್ವೇಷ ಮಾಡಿದೆ ಎಂದು ನಿನಗೆ ಗೊತ್ತಿಲ್ಲ ಅಮ್ಮ. ನನ್ನಂತಹ ಮಗಳು ಯಾವ ತಾಯಿಗೂ ಹುಟ್ಟಬಾರದು. ಈ ನಿನ್ನ ಕೆಟ್ಟ ಮಗಳನ್ನು ಕ್ಷಮಿಸುತ್ತೀಯಾ? ಧೃತಿ ಕೂಡ ತನ್ನ ತಾಯಿಯ ಫೋಟೋ ಹಿಡಿದು ಅದರ ಮುಂದೆ ತನ್ನ ಅಳಲನ್ನು ತೋಡಿಕೊಳ್ಳುತ್ತಿದ್ದಳು. ಮಕ್ಕಳನ್ನು ಕ್ಷಮಿಸದೇ ಇರುವ ತಾಯಿ ಯಾರೂ ಇಲ್ಲ ಎಂದು ತಿಳಿದಿಲ್ಲ ಅವಳಿಗೆ. ಸತ್ಯ ಏನೆಂದು ತಿಳಿಯದೇ ಇದ್ದಾಗ ಅವಳ ತಾಯಿಯನ್ನು ಎಷ್ಟು ದ್ವೇಷಿಸುತ್ತಿದ್ದಳೋ, ಸತ್ಯ ತಿಳಿದ ಮೇಲೆ ಈಗ ಅದರ ಹತ್ತರಷ್ಟು ಪ್ರೀತಿಸುತ್ತಿದ್ದಾಳೆ. ಧನ್ಯವಾದಗಳು. ಮುಂದುವರಿಯುವುದು.